ವಿಜಯಪುರದಲ್ಲಿ ಸಿನಿಮೀಯ ರೀತಿಯಲ್ಲಿ ಒಂದು ವಂಚನೆ ನಡೆದಿದೆ. ಇಡೀ ತಾಲೂಕಿಗೆ ಟೋಪಿವಾಲ ಮೋಸ ಮಾಡಿದ್ದ. ಸರ್ಕಾರಿ ಸ್ಕೀಮ್‌ನಲ್ಲಿ ಬೈಕ್ ಕೊಡಿಸೋದಾಗಿ ಈತ ಮೋಸ ಮಾಡ್ತಾನೆ. ಸಿಂದಗಿ ಮೂಲದ ಮಂಜುನಾಥ್ ಹೊಸ್ಮನಿ ಬಂಧನ ಆಗಿದೆ. ನೂರಾರು ಜನರಿಗೆ ಬೈಕ್ ಕೊಡಿಸೋದಾಗಿ ಈತ ಮಹಾ ಮೋಸ ಮಾಡಿದ್ದ. 130ಕ್ಕೂ ಹೆಚ್ಚು ಅಮಾಯಕರಿಗೆ ವಂಚಿಸಿದ್ದಂತಹ ಮಂಜುನಾಥ್ ಇಡೀ ತಾಲೂಕಿಗೆ ಮೋಸ ಮಾಡಿದ್ದಾನೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಈತನೇ ವಂಚಕ ಮಂಜುನಾಥ್. 40% 50% ಸಬ್ಸಿಡಿ ಸಿಗತ್ತೆ ಅಂತ ಈತ ನಂಬಿಸಿದ್ದ. 130ಕ್ಕೂ ಹೆಚ್ಚು ಅಮಾಯಕರಿಗೆ ಟೋಪಿ ಹಾಕಿದ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.